ಮಹದಾಯಿ ಕಳಸಾ ಬಂಡೂರಿ ನ್ಯಾಯಾಧೀಕರಣದಲ್ಲಿ ಅನುಮತಿ ಸಿಕ್ಕು ಎಂಟು ವರ್ಷ ಗತಿಸಿದ್ರು ಕೂಡ ಯೋಜನೆ ಇವತ್ತಿಗೆ ಕೈಗೂಡ್ತಾ ಇಲ್ಲ. ಡಿಸೆಂಬರ್ ಮೂವತ್ತರೊಳಗ ಅವರ ಅನುಮತಿಯನ್ನ ಕೊಡದೇ ಇದ್ರೆ ಮುಂದೆ ಮತ್ತೊಮ್ಮೆ ಈ ಉಗ್ರ ಹೋರಾಟಕ್ಕೆ
ನಮಗೆ ನೀರಿಲ್ಲದೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಹೋದ ವರ್ಷ ನಮಗೆ ಹದಿನೈದು ವರ್ಷ ಕಾಲುವೆಗೆ ನೀರು ಬಿಟ್ಟಿದ್ರೆ ಗೋಧಿ, ಜೋಳ, ಕಡ್ಲಿ, ಹೆಸರು ಬೆಳೀತಿದ್ವಿ. ಡಿಸೆಂಬರ್ ಮೂವತ್ತರ ನಂತರ ಮತ್ತೆ ನಾವು ಬೀದಿಗಿಳಿದು ಹೋರಾಟ ಮಾಡುವುದು ಅನಿವಾರ್ಯ ಆಗ್ತೈತಿ.
ರಾಜ್ಯ ಸರ್ಕಾರ ಒಂದು ರಾಜಕೀಯ ಗದ್ದಲದಲ್ಲಿ ಸರಿಯಾದ ರೀತಿ ಯಾರ ರೈತರಿಗೂ ಪರಿಹಾರ ಕೊಡಲಿಲ್ಲ. ಹಾಗೂ ಬೆಳೆ ಪರಿಹಾರದಲ್ಲಿ ಇವತ್ತು ರಾಜ್ಯ ಸರ್ಕಾರದಲ್ಲಿ ಯಾವ ಶಾಸಕರು ಕೂಡ ರೈತರ ಬಗ್ಗೆ ಮಾತಾಡ್ತಾ ಇಲ್ಲ.
ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮಹದಾಯಿ ಕಳಸಾ ಬಂಡೂರಿಯ ಪಕ್ಷಾತೀತ ಹೋರಾಟದ ರೈತ ಮುಖಂಡರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಾಗರಿಕ ಮಿತ್ರರೇ, ಇವತ್ತು ನಾವು ಯಾಕೆ ಈ ಒಂದು ಹೋರಾಟವನ್ನು ಮತ್ತೆ ಪ್ರಾರಂಭ ಮಾಡಿದ್ದೇವೆ ಈ ಬಂಡಾಯದ ನಾಡಿನಲ್ಲಿ ಅಂದ್ರೆ, ಈಗಾಗಲೇ ನ್ಯಾಯಾಧೀಕರಣದಲ್ಲಿ ಮಹದಾಯಿ ಕಳಸಾ ಬಂಡೂರಿ ನ್ಯಾಯಾಧೀಕರಣದಲ್ಲಿ ಅನುಮತಿ ಸಿಕ್ಕು ಎಂಟು ವರ್ಷ ಗತಿಸಿದ್ರು ಕೂಡ ಯೋಜನೆ ಇವತ್ತಿಗೆ ಕೈಗೂಡ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಕೂಡಲೇ ಇವತ್ತ ಮಹದಾಯಿ ಕಳಸಾ ಬಂಡೂರಿ ನೀರಿನ ಯೋಜನೆ ಜಾರಿಗೊಳಿಸಲಿಕ್ಕೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಮುಂದಾಗಬೇಕು ಅನ್ನುವಂತ ಒತ್ತಾಯವನ್ನ ಅವ್ರು ಹೇಳ್ತಾ ಇದ್ದೇವೆ. ಈ ಕೂಡಲೇನ ಈ ಡಿಸೆಂಬರ್ ಮೂವತ್ತರೊಳಗ ಅವರ ಅನುಮತಿಯನ್ನ ಕೊಡದೇ ಇದ್ರೆ ಮುಂದೆ ಮತ್ತೊಮ್ಮೆ ಈ ಉಗ್ರ ಹೋರಾಟಕ್ಕೆ ಈ ನಾಡಿನ ರೈತರು ತಯಾರಕರ ಅನ್ನೋದನ್ನ ತಮ್ಮ ಮೂಲಕ ಹೇಳ್ತಾ ಬೀದಿಗಿಳಿಯುವಂತದ್ದು ಅನಿವಾರ್ಯತೆ. ಇವತ್ತ ಈ ಭಾಗದಲ್ಲಿರ್ತಕ್ಕಂಥ ಬೆಳೆ ಪರಿಹಾರ ಇರ್ಬೋದು, ಬೆಳೆ ವಿಮೆ ಇರ್ಬೋದು, ಸಾಲ ಮನ್ನಾ ಇರ್ಬೋದು, ಹಲವಾರು ವಿಷಯಗಳನ್ನ ಉತ್ತರ ಕರ್ನಾಟಕ ಭಾಗದಲ್ಲಿ ಇವತ್ತು ಏನು ಅಧಿವೇಶನ ನಡೀತಾ ಇದೆ. ರಾಜ್ಯ ಸರ್ಕಾರ ಈ ಭಾಗಕ್ಕೆ ಆಗಿರುವಂತ ರೈತರಿಗೆ ಆದ ಅನ್ಯಾಯವನ್ನ ಸರಿಪಡಿಸಬೇಕು, ರೈತರ ಸಮಸ್ಯೆಗಳನ್ನ ಚರ್ಚೆ ಮಾಡಬೇಕು. ಉತ್ತರ ಕರ್ನಾಟಕದಲ್ಲಿ ಮೋಜು ಮಸ್ತಿಗಾಗಿ ಅಧಿವೇಶನ ನಡಿಬಾರದು. ಈ ಭಾಗದ ರೈತರ ಬೇಡಿಕೆಗಳನ್ನ ರಾಜ್ಯ ಸರ್ಕಾರ ಕೇಳಬೇಕು. ಈ ಭಾಗದ ರೈತರ ಸಮಸ್ಯೆಗಳನ್ನ ಪರಿಹಾರವನ್ನ ಕಂಡುಕೊಳ್ಬೇಕನ್ನುವಂತ ಒತ್ತಾಯವನ್ನ ಇವತ್ತು ಈ ವೇದಿಕೆ ಮೂಲಕ ಮಾಡ್ತಾ ಇದ್ದೇವೆ.
ಅನಿವಾರ್ಯ ಕಾರಣದಿಂದ ಬೀದಿಗೆ ಬಂದಿದ್ದೇವೆ. ಕರ್ನಾಟಕ ಸರ್ಕಾರ ಇವತ್ತು ನಮ್ಮ ಬೆಳೆ ಮೇ ಬೆಳೆ ಹಾನಿ ಪರಿಹಾರದಲ್ಲಿ ಆದಂತ ಅನ್ಯಾಯವನ್ನು ಸರಿಪಡಿಸಬೇಕು. ರೈತರ ಎಲ್ಲ ಕೃಷಿ ಸಾಲಗಳನ್ನು ಮನ್ನಾ ಮಾಡಬೇಕು, ವೈಜ್ಞಾನಿಕ ಬೆಂಬಲ ಬೆಲೆಯನ್ನು ನಿಗದಿ ಮಾಡಬೇಕು. ಅದರ ಜೊತೆಗೆ ನಮಗೆ ಮುಖ್ಯವಾಗಿ ಮಹದಾಯಿ ಕಳಸಾ ಬಂಡೂರಿ ಯೋಜನೆ ಅನುಷ್ಠಾನಕ್ಕೆ ಬರಬೇಕು. ಆದ ಕಾರಣ ಸರ್ವ ಪಕ್ಷಗಳ ಸಭೆಯನ್ನು ಕರೆದು ಈ ದೆಹಲಿ ಕೇಂದ್ರ ಸರ್ಕಾರಕ್ಕೆ ಒಂದು ಮನಮುಟ್ಟುವಂತೆ ಅವರಿಗೆ ಮನವೊಲಿಸಿ ಸಂಬಂಧಪಟ್ಟ ಇಲಾಖೆಯ ಅನುಮತಿಯನ್ನು ತ- ಪಡೆದು ಆದಷ್ಟು ಕೂಡಲೇ ಈ ಕಾಮಗಾರಿಯನ್ನು ಆರಂಭಿಸಬೇಕು. ನಮಗೆ ನೀರಿಲ್ಲದೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಹೋದ ವರ್ಷ ನಮಗೆ ಹದಿನೈದು ದಿವಸ ಕಾಲುವೆಗೆ ನೀರು ಬಿಟ್ಟಿದ್ರೆ ಗೋಧಿ, ಜ್ವಾಳ, ಕಡ್ಲಿ, ಹೆಸರು ಬೆಳೀತಿದ್ವಿ. ನೀರ್ ಬಿಡ್ಲಾರ ಸಲುವಾಗಿ ಬರಗಾಲ ಅಂತೇಳಿ ಸರ್ಕಾರ ಘೋಷಣೆ ಮಾಡಿದ್ರು ಕೂಡ ಇವತ್ತಿನವರೆಗೂ ಎಲ್ಲ ರೈತರಿಗೆ ಪರಿಹಾರ ಬಂದಿಲ್ಲ. ಆದ ಕಾರಣ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡುವ ಸಲುವಾಗಿ ಇವತ್ತಿನ ದಿವಸ ನಾವು ರಸ್ತೆಗೆ ಬಂದು ಹೋರಾಟ ಮಾಡುವಂತ ಪ್ರಸಂಗ ಬಂದೈತೆ. ಮಾನ್ಯ ತಹಸೀಲ್ದಾರ್ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಗಮನಕ್ಕೆ ತಂದು ನಮ್ಮ ಮನವಿಗೆ ಸ್ಪಂದಿಸಿ ನಮಗ ನಮ್ಮ ಬೇಡಿಕೆ ಈಡೇರದೇ ಇದ್ರ ಡಿಸೆಂಬರ್ ಮೂವತ್ತರ ನಂತರ ಮತ್ತೆ ನಾವು ಬೀದಿಗಿಳಿದು ಹೋರಾಟ ಮಾಡುವುದು ಅನಿವಾರ್ಯ ಆಗ್ತೈತಿ. ಆ ಸಂದರ್ಭದಲ್ಲಿ ಏನಾದರೂ ಅವಘಡಗಳು ನಡೆದ ಶಾಂತತೆಗೆ ಭಂಗ ಬಂದ್ರೆ ಅದಕ್ಕೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರವೇ ಹೊಣೆ, ಹೋರಾಟಗಾರರು ಹೊಣೆಗಾರರಲ್ಲ ಅಂತೇಳಿ ಈ ಮೂಲಕ ನಾವು ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡುತ್ತಿದ್ದೇವೆ. ಬೋಲೋ ಭಾರತ್ ಮಾತಾ ಕಿ.
ಉತ್ತರ ಕರ್ನಾಟಕದ ಭಾಗದಲ್ಲಿ ಹೋದ ವರ್ಷ ಬರಗಾಲ ಬಿದ್ದರು ಅದರಲ್ಲಿ ಕೂಡ ಕೇಂದ್ರ ರಾಜ್ಯ ಸರ್ಕಾರ ಒಂದು ರಾಜಕೀಯ ಗದ್ದಲದಲ್ಲಿ ಸರಿಯಾದ ರೀತಿ ಯಾರ ರೈತರಿಗೂ ಪರಿಹಾರ ಕೊಡಲಿಲ್ಲ. ಮತ್ತೆ ಎಲ್ಲ ಹೋರಾಟಗಾರರು ಸೇರಿ ಎಲ್ಲ ಹೋರಾಟಗಾರರು ಸೇರಿ ಒಂದು ಹೆಚ್ಚಿನ ನವಲಗುಂದಕ್ಕೆ, ಅದೇ ವಿಶೇಷವಾಗಿ ನವಲಗುಂದಕ್ಕೆ ಒಂದು ಹೆಚ್ಚಿನ ಬೆಳೆ ಹಾನಿ ತೋರಿಸಿ ಅದರಲ್ಲಿ ಕೂಡ ರಾಜ್ಯ ಸರ್ಕಾರ ಅಧಿಕಾರವೇ ಅಧಿಕಾರಿಗಳ ಮೇಲಿನ ತಪ್ಪು.